Oneindia Kannada YouTube ಚಾನೆಲ್ಗೆ ಸ್ವಾಗತ. ಆಗಸ್ಟ್ 7, 8 ಚಂದ್ರಗ್ರಹಣ. ಇನ್ನು ಇದರ ಆಚರಣೆ ನಿಯಮಗಳೇನು, ಅದರ ಒಂದು ಸ್ಮಾಲ್ ಡೀಟೇಲ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹೇವಿಳಂಬಿ ಸಂವತ್ಸರದ ಶ್ರಾವಣ ಮಾಸದ ಶುಕ್ಲ ಪಕ್ಷ ಹುಣ್ಣಿಮೆಯಾದ ಇದೇ ಆಗಸ್ಟ್ 7ರಂದು ಸೋಮವಾರ ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಕೇತುಗ್ರಸ್ತ ಚಂದ್ರಗ್ರಹಣ ಇದೆ. ಮಾಂದ್ಯಾರಂಭ ರಾತ್ರಿ 9:18, ಗ್ರಹಣ ಸ್ಪರ್ಶ ರಾತ್ರಿ 10:52, ಗ್ರಹಣ ಮಧ್ಯರಾತ್ರಿ 11:50, ಗ್ರಹಣ ಮೋಕ್ಷ ಮಧ್ಯರಾತ್ರಿ 1:49, ಮಾಂದ್ಯವಸಾನ ಮಧ್ಯರಾತ್ರಿ 2:23. ಅಂದಹಾಗೆ ಸಂಧ್ಯಾಕಾಲದ ನಂತರ ಆಹಾರವನ್ನು ಸ್ವೀಕರಿಸಬಾರದು. ರಾತ್ರಿ ಭೋಜನ ನಿಷಿದ್ಧ. ಅಶಕ್ತರು ರಾತ್ರಿ 7 ಗಂಟೆಯವರೆಗೆ ಲಘು ಆಹಾರವನ್ನ ಸ್ವೀಕರಿಸಬಹುದಂತೆ. ಆ ನಂತರ ಅವರು ಕೂಡ ಸ್ವೀಕರಿಸಬಾರದು ಅಂತ ಹೇಳ್ತಾರೆ. ಇನ್ನು ಗ್ರಹಣದ ಆಚರಣೆ ಶಾಸ್ತ್ರದ ವಚನ ಅಂದ್ರೆ ಭಗವಂತನ ಆದೇಶ. ಪರಮಾತ್ಮ ನಮ್ಮ ಬದುಕಿಗೆ ಹಾಕಿದ ಸಂವಿಧಾನ ಅದು. ಅವಶ್ಯವಾಗಿ ಆಚರಣೆ ಮಾಡಲೇಬೇಕು. ಗ್ರಹಣದ ಆರಂಭ ಅಂತ್ಯಗಳಲ್ಲಿ ಸ್ನಾನವನ್ನ ಮಾಡಲೇಬೇಕು. ಗ್ರಹಣದ ಆರಂಭದಲ್ಲಿ ಮಾಡುವ ಸ್ನಾನದಿಂದ ಜಪ, ಪಾರಾಯಣ, ದಾನಾದಿಗಳಿಗೆ ಮಾತ್ರ ಅಧಿಕಾರ, ಊಟ ಉಪಹಾರಗಳಿಗೆ ಇಲ್ಲ. ಗ್ರಹಣ ಬಿಟ್ಟ ನಂತರಾನೇ ಅಡುಗೆ ಮಾಡಿ ಊಟ ಮಾಡಬೇಕು. ಗ್ರಹಣಕ್ಕಿಂತ ಮುಂಚೆ ಮಾಡಿಟ್ಟು ಅಥವಾ ಗ್ರಹಣ ಕಾಲದಲ್ಲಿ ಮಾಡಿಟ್ಟು ತಿನ್ನಬಾರದು. ಇನ್ನು ಎಲ್ಲ ವರ್ಣದವರು ಗ್ರಹಣ ಕಾಲದಲ್ಲಿ ಮೈಲಿಗೆಯನ್ನ ಆಚರಿಸಲೇಬೇಕು. ಜನನ ಶೌಚವಿರೋರು, ಮೃತ ಶೌಚವಿರೋರು ಗ್ರಹಣದ ಸ್ಪರ್ಶ ಸ್ನಾನ, ಮುಕ್ತಿ ಸ್ನಾನಗಳನ್ನ ಮಾಡಲೇಬೇಕು. ಅವರು ಕೂಡ ಜಪ ಪಾರಾಯಣಗಳನ್ನ ಮಾಡಬಾರ್ದು. ಗ್ರಹಣದ ಎರಡೂ ಸ್ನಾನಗಳಲ್ಲಿ ಉಟ್ಟ ಬಟ್ಟೆಯಲ್ಲಿ ಸ್ನಾನ ಮಾಡಬೇಕು. ಗ್ರಹಣ ಕಾಲದಲ್ಲಿ ನದಿಗಳಲ್ಲಿ, ಮಹಾನದಿಗಳಲ್ಲಿ ಮಾಡುವ ಸ್ನಾನ ಅತಿ ಶ್ರೇಷ್ಠ. ಇನ್ನು ಸರ್ವೋತ್ತಮ ಗ್ರಹಣ ಕಾಲದಲ್ಲಿ ಬಿಸಿ ನೀರಿನ ಸ್ನಾನ ಮಾಡಬಾರ್ದು ಅಂತ ಒಂದು ಯಮನ ಆದೇಶ ಕೂಡ ಇದೆ. ತೀರಾ ಅಶಕ್ತರಾದವರು ಮಾತ್ರ ಬಿಸಿ ನೀರಿನಿಂದ ಸ್ನಾನವನ್ನ ಮಾಡಬೇಕು. ಯಾರ ಮನೆಯಲ್ಲಿ ಬಾವಿ ಮುಂತಾದವುಗಳಿಂದ ಗ್ರಹಣದ ನಂತರ ಶುದ್ಧ ನೀರನ್ನ ತೆಗೆದುಕೊಳ್ಳಲು ಸಾಧ್ಯ ಇದೆಯೋ ಅಂತವರು ಹಾಗೇನೆ ಮಾಡಬೇಕು. ಹಾಗೆ ಯಾರ ಮನೆಯಲ್ಲಿ ನೀರನ್ನ ಹಿಡಿದಿಟ್ಟುಕೊಳ್ಳುವ ಅನಿವಾರ್ಯ ಇದೆ ಅಂತವರು ನೀರಿನ ಪಾತ್ರೆಗಳ ಮೇಲೆ ಹಾಲು, ಮೊಸರು, ತುಪ್ಪ ಮತ್ತು ಎಣ್ಣೆಯಲ್ಲಿ ಕರಿದ ಪದಾರ್ಥಗಳು ಇತರೆ ಮೇಲೆ ದರ್ಬೆಯನ್ನ ಹಾಕಿರ್ಬೇಕು. ಗ್ರಹಣ ಕಾಲದಲ್ಲಿ ದೇವರ ಸ್ಮರಣೆ, ನಮಸ್ಕಾರ, ಜಪ, ಪಾರಾಯಣಗಳನ್ನ ಮಾಡಬೇಕು. ಹೋಮ, ಶ್ರಾದ್ದ, ಪಾರಾಯಣ, ದಾನಗಳನ್ನ ಮಾಡಬೇಕು. ಇನ್ನೇನು ಗ್ರಹಣ ಬಿಡುತ್ತೆ ಅನ್ನೋವಾಗಂತೂ ಮಾಡುವ ದಾನ ಅತಿ ಶ್ರೇಷ್ಠ ಅಂತ ಕೂಡ ಕೆಲವು ಜ್ಯೋತಿಷಿಗಳು ಹೇಳ್ತಾರೆ. ಸೊ ಕೇಳಿಸ್ಕೊಂಡ್ರಲ್ಲ, ಆಗಸ್ಟ್ 7ರಂದು ರಾತ್ರಿ 10:52ಕ್ಕೆ ಶುರುವಾಗೋ ಚಂದ್ರಗ್ರಹಣ ಆಗಸ್ಟ್ 8ನೇ ತಾರೀಕು ಅಂದ್ರೆ ಮಧ್ಯರಾತ್ರಿ 1:49ಕ್ಕೆ ಗ್ರಹಣ ಬಿಡತ್ತೆ. ಅಂದ್ರೆ ನೀವು ಆಗಸ್ಟ್ 7ರಂದು ರಾತ್ರಿ ಮಲ್ಕೋತೀರಾ, ಬೆಳಗ್ಗೆ ಎದ್ದೇಳೋಷ್ಟ್ರಲ್ಲಿ ಗ್ರಹಣ ಬಿಟ್ಬಿಟ್ಟಿರತ್ತೆ. ಆಮೇಲೆ ಸ್ನಾನ ಇತ್ಯಾದಿ ಕೆಲ್ಸಗಳನ್ನ ಮಾಡ್ಕೊಂಡು ನೀವು ಅಡಿಗೆ, ತಿಂಡಿ, ಊಟಗಳನ್ನ ಮಾಡ್ಕೋಬಹುದು ಅಂತ ಹೇಳ್ತಾರೆ. ಸೊ ನೆನ್ಪಿರ್ಲಿ, ಮರಿಬೇಡಿ, ಆಗಸ್ಟ್ 7, 8 ಚಂದ್ರಗ್ರಹಣ ಇದೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸ್ಬೋದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.